ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ಹುಲಿ ಬೇಟೆಯಲ್ಲ ಹೆಂಡತಿ ಬೇಟೆ. ನಾನು ಕೀರ್ತಿಶ್ರೀ. ಹಣದ ಆಸೆಗೆ ಜನ ಏನ್ ಬೇಕಾದ್ರೂ ಮಾಡೋಕೆ ಸಿದ್ಧ ಅನ್ನೋದು ಮೈಸೂರಿನಲ್ಲಿ ಪ್ರೂವ್ ಆಗಿದೆ. ಐಷಾರಾಮಿ ಜೀವನ ನಡೆಸುವ ಆಸೆ ಕಂಡಿದ್ದ ಹೆಂಡತಿ ಗಂಡನಿಗೆ ಚಟ್ಟ ಕಟ್ಟಿದ್ಲು. ಎಲ್ಲಿ ಗಂಡನ ಸಾವಿನ ವಿಚಾರ ಬೆಳಕಿಗೆ ಬರುತ್ತೋ ಅಂತ ಹೆದರಿ ಹುಲಿ ಬೇಟೆ ಕತೆ ಕಟ್ಟಿದ್ದಾಳೆ. ಆಕೆ ಹೇಳುತ್ತಿದ್ದ ಸ್ಟೋರಿಗೂ ಆಗಿದ್ದ ಘಟನೆಗೂ ಸಂಬಂಧನೇ ಇರಲಿಲ್ಲ. ಆಗ ಪೊಲೀಸರು ತಮ್ಮ ಸ್ಟೈಲ್ನಲ್ಲಿ ವಿಚಾರಿಸಿದಾಗ ಅಸಲಿಯತ್ತು ಬಯಲಾಗಿದೆ. ಅದರ ಸ್ಟೋರಿ ಇಲ್ಲಿದೆ.
ಈ ಫೋಟೋದಲ್ಲಿರೋ ಹೆಂಗಸನ್ನ ಒಮ್ಮೆ ನೋಡಿಕೊಂಡು ಬಿಡಿ. ಈಕೆಯ ಹೆಸರು ಸಲ್ಲಾಪುರಿ ಅಂತ. ಹೆಸರೇ ವಿಚಿತ್ರವಾಗಿದೆ ಅಂತ ನೀವು ಯೋಚಿಸ್ತಿದ್ದೀರಾ? ಈಕೆಯ ಹಿಸ್ಟ್ರಿಯೂ ವಿಚಿತ್ರವಾಗಿಯೇ ಇದೆ. ಅದನ್ನ ಕೇಳಿದ್ರೆ ಅಬ್ಬಬ್ಬಾ, ಜನ ಹೀಗೂ ಇರ್ತಾರಾ ಅಂತ ಅಚ್ಚರಿ ಪಡ್ತೀರಿ. ಈ ಸಲ್ಲಾಪುರಿ ಮೂಲಕ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಕದಂಪುರ ಗ್ರಾಮದವಳು. ಈಕೆಯ ಪತಿಯ ಹೆಸರು ವೆಂಕಟಸ್ವಾಮಿ. ಇವರು ಜೀವನೋಪಾಯಕ್ಕಾಗಿ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಚಿಕ್ಕ ಹೆಜ್ಜೂರು ಗ್ರಾಮದ ತೋಟವೊಂದರಲ್ಲಿ ಕೆಲಸ ಮಾಡಿಕೊಂಡಿದ್ರು. ಆಕೆ ಸುಮ್ಮನೆ ತೋಟದ ಕೆಲಸ ಮಾಡಿಕೊಂಡಿದ್ರೆ ಇಂದು ಈ ಮಟ್ಟಿಗೆ ಸದ್ದು ಮಾಡ್ತಿರ್ಲಿಲ್ಲ. ಆದ್ರೆ ಈಕೆ ಮಾಡಿರೋ ಐನಾತಿ ಕೆಲಸ ಕೇಳಿದ್ರೆ ಎಂತವರು ಅವ. ಐಷಾರಾಮಿ ಜೀವನದ ಕನಸು ಕಂಡಿದ್ದಳು ಸಲ್ಲಾಪುರಿ. ಸರ್ಕಾರದ ಹಣ ಪಡೆಯಲು ಯೋಜನೆಗೆ ಮಾಹಿತಿ. ಹುಣಸೂರು ತಾಲೂಕಿನ ಚಿಕ್ಕ ಹೆಜ್ಜೂರು ಗ್ರಾಮದಲ್ಲಿ ಬೆಂಗಳೂರು ಮೂಲದ ವ್ಯಕ್ತಿಯೊಬ್ಬರಿಗೆ ಸೇರಿದ ಅಡಿಕೆ ತೋಟವಿದೆ. ಈ ಅಡಿಕೆ ತೋಟದಲ್ಲಿ ಕೆಲಸ ಮಾಡೋಕೆ ಅಂತ ಮಂಡ್ಯ ಜಿಲ್ಲೆ ಕದಂಪುರ ಗ್ರಾಮದ ವೆಂಕಟಸ್ವಾಮಿ ಮತ್ತು ಸಲ್ಲಾಪುರಿ ದಂಪತಿ ಒಂಬತ್ತು ತಿಂಗಳ ಹಿಂದೆ ಇಲ್ಲಿಗೆ ಬಂದಿದ್ರು. ಒಂಬತ್ತು ತಿಂಗಳಿಂದ ಚೆನ್ನಾಗಿಯೇ ಕೆಲಸ ಮಾಡಿಕೊಂಡು ಹೋಗ್ತಿದ್ರು. ಆದ್ರೆ ಸಲ್ಲಾಪುರಿ ಐಷಾರಾಮಿ ಜೀವನ ನಡೆಸೋ ಕನಸು ಕಂಡಿದ್ದಳು. ಸುಲಭವಾಗಿ ಹಣ ಗಳಿಸಿ ಬೆಂಗಳೂರಿನಲ್ಲಿ ಹೋಗಿ ನೆಲೆಸಬೇಕು ಅಂತ ಸ್ಕೀಮ್ ಹಾಕಿದ್ಲು. ಸರ್ಕಾರಿ ಯೋಜನೆಗಳಲ್ಲಿ ಎಷ್ಟು ಹಣ ಸಿಗಬಹುದು ಅಂತ ಮಾಹಿತಿ ಸಂಗ್ರಹಿಸಿದ್ಲು. ನಾನಾ ಸರ್ಕಾರಿ ಕಚೇರಿಗಳಿಗೆ ಅಲೆದು ಆಕೆ ಮಾಹಿತಿಯನ್ನ ಪಡೆದುಕೊಂಡಿದ್ಲು. ಇದೇ ರೀತಿ ನಮ್ಮ ಹಾಡಿಯ ಜನರಿಂದ ಮಾಹಿತಿ ಸಂಗ್ರಹಿಸಿದ್ಲು ಅಂತ ಸ್ಥಳೀಯರು ಹೇಳ್ತಾರೆ.
ಆಯಮ್ಮಂಗೆ ದುಡ್ಡಿನ ಒಂದು ಆಸೆ ಇರ್ಬೋದು ಅನ್ಕೋತೀವಿ. ಇಲ್ಲಿ ನಮ್ಮ ಅಕ್ಕಪಕ್ಕ ಜನಗಳ ಹತ್ರ ಒಂದು ಒಂದು ವಾರದ ಹಿಂದೆಯೇ ವಿಚಾರಣೆ ಮಾಡೋಳೆ. ಇಲ್ಲಿ ಕಾಡು ಪ್ರಾಣಿಗಳಿಂದ ಸತ್ತರೆ ಎಷ್ಟು ಪರಿಹಾರ ಸಿಗ್ತದೆ ಅಂತೇಳಿ ನಮ್ಮ ಅಕ್ಕಪಕ್ಕ ಮ ಹಾಡಿ ಜನರನ್ನ ವಿಚಾರಣೆ ಮಾಡ್ಕೊಂಡವಳೆ. ಈಗ ಇಲ್ಲಿ ಹದಿನೈದು ಲಕ್ಷ ಪರಿಹಾರ ಸಿಗ್ತಿದೆ ಅಂತೇಳಿ ಹೇಳಿದಾಗ ಅದೊಂದು ಆಸೆಗೆ ಅವಳು ಗಂಡನ ಈ ರೀತಿ ಮಾಡಿ
ವನ್ಯಜೀವಿ ಅಟ್ಯಾಕ್ ಮಾಡಿದರೆ ಸರ್ಕಾರದಿಂದ ಪರಿಹಾರ. ಹಣಕ್ಕಾಗಿ ಪತಿ ಹತ್ಯೆ, ಕಟ್ಟಿದ್ಲು ಹುಲಿಯ ಬೇಟೆಯ ಕಟ್ಟುಕತೆ. ಮೈಸೂರು ಜಿಲ್ಲೆಯ ಹುಣಸೂರು, ಹೆಗ್ಗಡದೇವನಕೋಟೆ, ಗುಂಡ್ಲುಪೇಟೆ ತಾಲೂಕುಗಳಲ್ಲಿ ಅರಣ್ಯ ಪ್ರದೇಶವಿದೆ. ಇಲ್ಲಿ ಮಾನವ ಮತ್ತು ವನ್ಯಜೀವಿಗಳ ನಡುವೆ ಸಂಘರ್ಷ ಹೆಚ್ಚಿನ ಪ್ರಮಾಣದಲ್ಲಿ ನಡೆಯುತ್ತೆ. ಹುಲಿ, ಚಿರತೆ ದಾಳಿ ಮಾಡೋದು, ಆನೆಗಳಿಂದ ತುಳಿತಕ್ಕೆ ಒಳಗಾಗಿ ಪ್ರಾಣ ಬಿಡೋರ ಸಂಖ್ಯೆ ಹೆಚ್ಚಿದೆ. ಹೀಗೆ ವನ್ಯಜೀವಿಗಳ ದಾಳಿಯಲ್ಲಿ ಮೃತಪಡುವವರಲ್ಲಿ ಹೆಚ್ಚಿನ ಸಂಖ್ಯೆಯ ಜನ ಆರ್ಥಿಕವಾಗಿ ಹಿಂದುಳಿದಿರ್ತಾರೆ. ಹೀಗಾಗಿ ಸರ್ಕಾರ ವನ್ಯಜೀವಿಯ ದಾಳಿಯಲ್ಲಿ ಮೃತಪಟ್ಟವರಿಗೆ ಸರ್ಕಾರ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಕೊಡುತ್ತೆ. ಇದರ ಕುರಿತು ಹಾಡಿ ಜನರಿಂದ ಮಾಹಿತಿ ಸಂಗ್ರಹಿಸಿದ ಸಲ್ಲಾಪುರಿ, ಗಂಡನ ಹತ್ಯೆ ಮಾಡಿದ್ರೆ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಸಿಗುತ್ತೆ. ಈ ಪರಿಹಾರದ ಹಣ ಪಡೆದು ಐಷಾರಾಮಿ ಜೀವನ ನಡೆಸಬಹುದು ಅಂತ ಪ್ಲಾನ್ ಮಾಡಿದ್ದಾಳೆ. ನಮಗೆಲ್ಲ ತೋಳ ಬಂತು ತೋಳ ಕತೆ ಗೊತ್ತು. ಇದನ್ನೇ ಸಲ್ಲಾಪುರಿ ತನ್ನ ಕನಸು ನನಸು ಮಾಡಿಕೊಳ್ಳಲು ಬಳಸಿಕೊಂಡಿದ್ಲು. ಸರ್ಕಾರದಿಂದ ಸಿಗೋ ಪರಿಹಾರದ ಹಣದ ಮೇಲೆ ಕಣ್ಣಿಟ್ಟಿದ್ದ ಐನಾತಿ ಹೆಂಗಸು ತನ್ನ ಗಂಡನ ಊಟದಲ್ಲಿ ವಿಷ ಬೆರೆಸಿದ್ಲು. ವಿಷಪೂರಿತ ಆಹಾರ ಸೇವಿಸಿದ ವೆಂಕಟಸ್ವಾಮಿ ನಿದ್ದೆಯಲ್ಲಿ ಉಸಿರು ಚೆಲ್ಲಿದ್ದ. ವೆಂಕಟಸ್ವಾಮಿ ಉಸಿರು ನಿಂತಿದೆ ಅನ್ನೋದು ಕನ್ಫರ್ಮ್ ಆದ ಬಳಿಕ ಆತನ ಮೃತದೇಹವನ್ನ ಸುಟ್ಟು ಹಾಕಿದ್ದಾಳೆ. ಬಳಿಕ ಮನೆಯ ಹಿಂದೆ ತಿಪ್ಪೆಯಲ್ಲಿ ಹಾಕಿ ಮುಚ್ಚಿಬಿಟ್ಟಿದ್ದಾಳೆ. ಎಲ್ಲವೂ ತಾನಂದುಕೊಂಡಂತೆ ಆಗ್ತಿದೆ ಅಂತ ಗೊತ್ತಾದ ಬಳಿಕ ಗಂಡ ಮಿಸ್ ಆಗಿದ್ದಾನೆ ಅಂತ ಡ್ರಾಮಾ ಶುರು ಮಾಡಿಕೊಂಡಿದ್ಲು. ತನ್ನ ಗಂಡನನ್ನ ಹುಲಿ ಹೊತ್ತೊಯ್ದಿದೆ ಅಂತ ಹುಯಿಲೆಬಿಸಿದ್ಲು.
ಹೊತ್ಕೊಂಡು ಅಂತೇಳಿ ಸುಳ್ಳು ಹೇಳ್ತಾಳೆ. ನಮಗೆ ಬೆಳಗಿನ ಜಾವ ನಮ್ಮ ಪಕ್ಕದ ಮನೆ ಲೋಕೇಶ್ ಅಂತೇಳಿ ನಮ್ಮ ಗಿರಿಜನರ ಹುಡುಗನ ಕೈಲಿ ನನಗೆ ಐದೂವರೆಗೆ ಫೋನ್ ಮಾಡಿಸ್ತಾಳೆ ನನಗೆ ಅಮ್ಮ. ನನ್ನ ಗಂಡ ಹಣ ರಾತ್ರಿ ಹತ್ತುವರೆಗೆ ನನ್ನ ಗಂಡ ಮನೆಯಿಂದ ಟಾರ್ಚ್ ತೊಗೊಂಡು ಜಮೀನು ಹತ್ರ ಹೋದನು, ಮನೆಗೆ ವಾಪಸ್ ಬಂದಿಲ್ಲ ಅಂತೇಳಿ. ನನಗೂ ಒಂಥರ ಗಾಬರಿ ಆಯ್ತದೆ. ನಾನು ಪ ಅರಣ್ಯ ಇಲಾಖೆಯವ್ರಿಗೆ ಕೂಡಲೇ ನಮ್ಮ ವನಪಾಲ ಪಾಲಕರಿಗೆ ಫೋನ್ ಮಾಡಿ, ಸರ್ ಈ ಥರ ಆಗಿದೆ ಅಂತೆ, ಹುಲಿ ಏನೋ ಬಂದಿರ್ಬೋದು ನೋಡಿ ಅಂತೇಳಿ ಪ ಅರಣ್ಯ ಇಲಾಖೆಯವ್ರನ್ನ ಅಧಿಕಾರಿಗಳನ್ನ ಸ್ಪಾಟ್ಗೆ ಕರೆಸಿ ಇಲ್ಲಿ ಸ್ಪಾಟೆಲ್ಲ ನೋಡಿಸ್ತೀನಿ. ಅವರೆಲ್ಲ ಹುಡುಕಿ ಎಲ್ಲ ನೋಡಿ ಯಾವುದೂ ಮೂವ್ಮೆಂಟ್ ಆಗಿಲ್ಲ ಇಲ್ಲಿ, ಆ ಥರದ್ದೇನೋ ಆನೆ ಆಗಲಿ ಹುಲಿ ಆಗಲಿ ಬಂದಿಲ್ಲ ಅಂತೇಳಿ ನನಗೆ ವಿಚಾರ.
ಪೊಲೀಸರು ಎಂಟ್ರಿ ಕೊಟ್ಟ ಬಳಿಕ ಬಯಲಾಗಿತ್ತು ಕಹಾನಿ.
Khaki ಗತ್ತಲ್ಲಿ ವಿಚಾರಣೆ ನಡೆಸಿದಾಗ ಬಯಲಾಗಿತ್ತು ಪ್ಲಾನ್. ಗಂಡನಿಗೆ ವಿಷ ಕೊಟ್ಟು ಹತ್ಯೆ ಮಾಡಿ ಆತನನ್ನ ಸುಟ್ಟು ತಿಪ್ಪೆಯಲ್ಲಿ ಮುಚ್ಚಿದ್ಲು. ಈ ಕುರಿತು ಸುಭಾಷ್ ಅವರಿಗೆ ಮಾಹಿತಿ ಕೂಡ ನೀಡಿದ್ಲು. ಆಕೆಯ ಮಾತು ನಂಬಿದ ಸುಭಾಷ್ ಅರಣ್ಯಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ರು. ಅವರು ಬಂದು ಸರ್ಚ್ ಮಾಡಿದಾಗ ಹುಲಿ ಅಥವಾ ಆನೆ ಬಂದಿರೋ ಯಾವ ಕುರುಹು ಸಹ ಕಂಡು ಬಂದಿರಲಿಲ್ಲ. ಕೊನೆಗೆ ಅರಣ್ಯಾಧಿಕಾರಿಗಳ ಮೂಲಕ ಪೊಲೀಸರಿಗೆ ಮಾಹಿತಿ ನೀಡಲಾಗಿತ್ತು. ಈ ವೇಳೆ ಖತರ್ನಾಕ್ ಪತ್ನಿ ಸಲ್ಲಾಪುರಿ ತನ್ನ ಗಂಡ ಕಾಣೆಯಾಗಿದ್ದಾನೆ ಅಂತ ದೂರು ನೀಡಿದ್ಲು. ತನ್ನ ಗಂಡ ಮಿಸ್ ಆಗಿದ್ದಾನೆ ಅಂತ ಹೇಳಿದ ಬಳಿಕ ಪೊಲೀಸರು ಸಹ ತನಿಖೆ ಕೈಗೊಂಡಿದ್ರು. ತನಿಖೆಯಲ್ಲಿ ವೆಂಕಟಸ್ವಾಮಿ ಜಾಡು ಕಂಡು ಹಿಡಿಯಲು ಪೊಲೀಸರಿಗೆ ಸಾಧ್ಯವಾಗಿರಲಿಲ್ಲ. ಕೊನೆಗೆ ಪೊಲೀಸರು ತನಿಖೆಯ ಭಾಗವಾಗಿ ಸಲ್ಲಾಪುರಿಯನ್ನ ವಿಚಾರಣೆ ಮಾಡಲು ಆರಂಭಿಸಿದ್ರು. ಪೊಲೀಸರ ವಿಚಾರಣೆ ವೇಳೆ ಒಂದೊಂದು ಬಾರಿ ಒಂದೊಂದು ಉತ್ತರ ನೀಡ್ತಿದ್ಲು. ಇದರಿಂದ ಅನುಮಾನಗೊಂಡ ಪೊಲೀಸರು ತಮ್ಮದೇ ಸ್ಟೈಲ್ನಲ್ಲಿ ವಿಚಾರಣೆ ನಡೆಸಿದಾಗ ವೆಂಕಟಸ್ವಾಮಿ ಕೊಲೆ ವಿಚಾರ ಬಾಯ್ಬಿಟ್ಟಿದ್ದಾಳೆ. ಇದಾದ ಬಳಿಕ ಪೊಲೀಸರು ಆಕೆಯನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ.
ಮುಟ್ಟಿಸ್ತಾರೆ. ಅದಾದಮೇಲೆ ನಾವು ಪೊಲೀಸ್ಗೆ ಒಂದು ಇನ್ಫಾರ್ಮ್ ಮಾಡಿ ಅಂತೇಳಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸ್ತೀನಿ. ಹಾಗಾಗಿ ಅವರು ನಮ್ಮ ಅರಣ್ಯ ಇಲಾಖೆಯವರು ಪೊಲೀಸ್ಗೆ ಮಾಹಿತಿ ಕೊಡಲಾಗಿ ಪೊಲೀಸ್ ಇಲಾಖೆಯಿಂದ ಇನ್ಸ್ಪೆಕ್ಟ್ರು ರಾಧಾ ಮೇಡಮ್ ಅವರು ಸಿಬ್ಬಂದಿ ಜೊತೆಗೆ ಒಂದು ಈ ಒಂದು ಸ್ಥಳಕ್ಕೆ ಬಂದು ಎಲ್ಲ ವಿಚಾರಣೆ ಮಾಡಿದಾಗ ಈ ಸತ್ಯ ವನ್ಯ ಪ್ರಾಣಿಗಳಿಂದ ಯಾವುದೇ ಅನಾಹುತ ಆಗಿಲ್ಲ ಅಂತೇಳಿ ಅವ್ರಿಗೂ ಅರ್ಥ ಆಯ್ತದೆ. ಆಗ ಎಮ್ಮನ್ನ ಅವರೇ ಕರ್ಕೊಂಡೋಗಿ ಸ್ವತಃ ದೂರು ದಾಖಲೆ ಮಾಡ್ಕೊಂಡು ಎಮ್ಮ ಕಡೆ ದೂರು ತಗೊಂಡು ಎಮ್ಮ ಮಿಸ್ಸಿಂಗ್ ಕೇಸು ದಾಖಲೆ ಮಾಡಿಕೊಂಡು ತನಿಖೆಯನ್ನು ಶುರು ಮಾಡ್ತಾರೆ. ಪುನಃ ಮಂಗಳವಾರ ಬುಧವಾರ ಬೆಳಿಗ್ಗೆ ಪುನಃ ಸ್ಪಾಟಿಗೆ ಬಂದು ಎಲ್ಲೆಲ್ಲಿ ಏನಾಯಿತು ವಿಚಾರಣೆ ಮಾಡಬೇಕಾದ್ರೆ ಆಮೇಲೆ ಡಿ ಎಸ್ ಪಿ ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಜೊತೆಲಿ ಬಂದು ವಿಚಾರಣೆ ಮಾಡಬೇಕಾದ್ರೆ ಸತ್ಯ ಎಮ್ಮ ಮಾಡಿರ್ತಕ್ಕಂಥ ಸತ್ಯ ಅವಳು ಹೇಳಿಕೆಯಿಂದ ಬಯಲಾಗ್ತದೆ. ಆಗ ನಮ್ಮ ಆಡಿ ಸಿಬ್ಬಂದಿ ಆಡಿ ಜನಗಳೆಲ್ಲ ಕರೆದು ಅಲ್ಲೆಲ್ಲ ಜಾಗ ಎಲ್ಲ ಹುಡುಕಿಸಿ ಆ ತಿಪ್ಪೆಗುಂಡಿನ ಒಂದು ಅಗತ್ಯ ಮಾಡಿದಾಗ ಅಲ್ಲಿ ಪೂರ್ತಿ ದೇಹ ಸುಟ್ಟ ಸ್ಥಿತಿನಲ್ಲಿ ಅರ್ಧ ಅರ್ಧ ಮಾಂಸ ಮಾಂಸನೇ ಬರೀ ಮೂಳೆ ಮೂಳೆ ಮಾತ್ರ ಸಿಕ್ಕಿರ್ತದೆ. ಹಾಗಾಗಿ ಎಮ್ಮನ್ನ ಅರೆಸ್ಟ್ ಮಾಡಿ ಕರ್ಕೊಂಡೋಗಿದ್ದಾರೆ. ನಿನ್ನೆ ಆ ಬಾಡಿನೂ ಕೂಡ ಇಲ್ಲಿಂದ ಶಿಫ್ಟ್ ಮಾಡಿದ್ದಾರೆ.
ಇದು ಹಣದ ಆಸೆಗೆ ಗಂಡನಿಗೆ ಯಮಲೋಕದ ದಾರಿ ತೋರಿಸಿ ಮಹಿಳೆಯ ಕಥೆಯಾದರೆ, ವಿಜಯಪುರದಲ್ಲಿ ಅಕ್ರಮ ಸಂಬಂಧ ಹೊಂದಿದ್ದವಳು ಪತಿಗೆ ಪರಲೋಕದ ದಾರಿ ತೋರಿಸಲು ಮುಂದಾಗಿದ್ದಳು. ಆದರೆ ಆತನ ಅದೃಷ್ಟ ಗಟ್ಟಿಯಾಗಿ ಇದ್ದ ಕಾರಣ ಬದುಕುಳಿದಿದ್ದಾನೆ. ಆತನಿಗೆ ಗುಂಡಿ ತೋಡಲು ಹೋಗಿದ್ದ ಪತ್ನಿಯ ಪ್ರಿಯಕರ ಸಾವಿಗೆ ಶರಣಾಗಿದ್ದಾನೆ. ಅದರ ಕುರಿತು ಹೇಳ್ತೀವಿ, ಅದಕ್ಕೂ ಮುನ್ನ ಟೇಕ್ ಅ ಸ್ಮಾಲ್ ಬ್ರೇಕ್.